ಆಟಿದ ಗಮ್ಮತ್ ಆವೊಂದುಂಡು. ಅಲ್ಪ ಅಲ್ಪ ಕೆಸರ್ಡ್ ಖುಷಿ ಖುಷಿ ನಲಿಕೆ ತೆಲಿಕೆಲು ಪೂರ ಆವೊಂದುಂಡು. Belthangady ಕುಡೊಂಜಿ ಕೆಸರ್ದ ಕಂಡೋಡು ಗೌಡ್ರೆ ಗಮ್ಮತ್ತು ಪನ್ಪುನಂಚಿನ ಕಾರ್ಯಕ್ರಮಕ್ಕೂ ವೇದಿಕೆ ಪೂರ ಸಜ್ಜಾತಂತು. ಏತು ಸೋಕುದ ಕಂಡ, ಬಾರಿ ಖುಷಿ ಖುಷಿಟ್ ಸೂಪರ್ ಆದ್ ಕಂಡನು ಪೂರ ರೆಡಿ ಮಲ್ದೆರು. ರೆಡಿ ಮಲ್ತದ ಗೌಡರ ಯಾನೆ ಒಕ್ಕಲಿಗರ ಸೇವಾ ಸಂಘ ಬೆಳ್ತಂಗಡಿ ತಾಲೂಕು, ವಾಣಿ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಬೆಳ್ತಂಗಡಿ, ಸ್ಪಂದನಾ ಸೇವಾ ಸಂಘ ಬೆಳ್ತಂಗಡಿ ಇವುಗಳ ಸಹಯೋಗದಲ್ಲಿ ಯುವ ವೇದಿಕೆ ಮತ್ತು ಮಹಿಳಾ ವೇದಿಕೆಯವರ ನೇತೃತ್ವದಲ್ಲಿ ಬೆಳ್ತಂಗಡಿ ತಾಲೂಕು ಮಟ್ಟದ ಕೇಸರ್ ಕಂಡೋಡು ಗೌಡರೆ ಗೌಜಿ ಗಮ್ಮತ್ತು ಪನ್ಪಿನಂಚಿತ್ತಿನ ವಿನೂತನ ಕಾರ್ಯಕ್ರಮ ಬಾರಿ ಸೋಕುಡ ಒಂದುಂಡು. ಫಸ್ಟ್ ಟೈಮು ಗೌಡ್ರೆ ಗೌಜಿ ಗಮ್ಮತ್ತು ಫಸ್ಟ್ ಟೈಮ್ ಆಪಿನಿ. ತುಲೆ ಏತ್ ಮೂಜಿ ಕಂಡೋನು ತುಕೊಂಚೂರು ಪುನಿಟ್ ಪೋಯಿ ಪಂಚೇಶ್. ಮೂಜಿ ಕಂಡೋಡು ಈ ಒಂಜಿ ಕಾರ್ಯಕ್ರಮನು ಬಾರಿ ಸೋಕು ಮಲ್ತೊಂದುಲ್ಲೆರ್. ಒಟ್ಟು ಒಂಜೊಂಜಿ ಕಂಡೋಡು ಒಂಜೊಂಜಿ ಕಾರ್ಯಕ್ರಮ ಅಂತ ಪನ್ಪುನಂತ ರೀತಿಡ್ ಮುಕುಲು ಮಾತ ಗೌಜಿಡ್ ಈ ಕಂಡ ರೆಡಿ ಆತುಂಡು. ಎಲ್ಲದ ದಿನ ಎಲ್ಲದ ಐತಾರದಾನಿ ಬಾರಿ ಸೋಕುಡು ಈ ಕಂಡೋಡು ಗೌಜಿ ಗಮ್ಮತ್ತು ನಡಪೆರುಂಡು. ಆ ಗೌಜಿ ಗಮ್ಮತ್ತು ಎಂಚ ಆಪುಂಡು, ಈ ಗೌಜಿ ಗಮ್ಮತ್ತಿಗೆ ಏತ್ ಜನ ಸೇರು ಅಂದ್ ಪೂರ ಪಾತೆರ್ಪಗ. ದೇವಣ್ಣ ಮುಲ್ತ ಅಧ್ಯಕ್ಷರು ಉಲ್ಲೆರ್, ಮೂಲು ಪೊಂಜನಕ್ಲು ಉಲ್ಲೆರ್, ಪೂರ ಇತ್ತೆ ಬಾರಿ ಬೊಲ್ಪುಡ್ ದಿಂಚಿ ಬೇಲೆ ಮಲ್ತೊಂದುಲ್ಲೆರ್. ಐತೊಟ್ಟುಗು ಇತ್ತೆನೆ ಒಂಜಿ ಗೌಜಿ ಗಮ್ಮತ್ತುಂಡು. ಎಲ್ಲದ ಗಮ್ಮತ್ತಿಗೆ ಎಂಚ ರೆಡಿ ಆತೇರು, ಜವನೆರುಲ್ಲೆರ್, ಮಾತೆರ್ಡಲ ಪಾತೆರ್ಪಗ. ಸರ್ ನಮಸ್ತೆ, ಎಂಚ ಒಂದುಂಡು?
ಈ ಒಂಜಿ ಕ್ರೀಡಾಕೂಟ ನಮ್ಮ ಸ್ವಜಾತಿ ಬಾಂಧವರಿಗೋಸ್ಕರ ಆಯೋಜನೆ ಮಲ್ತದ. ಪ್ರತಿ ಗ್ರಾಮದ ಎಡ್ಡೆ ಸಪೋರ್ಟ್ ತಿಕ್ಕುದು. ಗ್ರಾಮ ಗ್ರಾಮ ಬಾರಿ ಒಂಜಿ ಪೊರ್ಲುಡು ನಮ್ಮ ಸಮಿತಿದಾಗ್ಲು, ಯುವ ವೇದಿಕೆದಾಗ್ಲು, ಮಹಿಳಾ ವೇದಿಕೆದಾಗ್ಲು ಪೋನಾಗ ಎಡ್ಡೆ ರೀತಿದ ಸ್ವಾಗತನ ಮಲ್ತೇರು. ಪ್ರತಿ ಗ್ರಾಮ ಸಮಿತಿ ನೆಕ್ ಬೋಡಾಪುನಂಚಿನ ಆರ್ಥಿಕ ಸಹಾಯ ಮಲ್ತೇರು. ಅಂಚಾದ ಈ ಕ್ರೀಡಾಕೂಟ ಬಾರಿ ಪೊರ್ಲುಡು ಯಶಸ್ವಿ ಆಪುಂಡು ಪನ್ಪೆಕ್ 500 ಸಂಖ್ಯೆರ್ಲ ಜಾಸ್ತಿ ಜನ ಬತ್ತ್ ಎಂಕಲ್ನೊಟ್ಟುಗು ಸ್ವಯಂ ಸೇವಕರಾದ ಕೆಲಸ ಮಲ್ತೇರು. ಐಕ್ ಎಂಕಲ ಈ ಎಂಕಲ್ನ ಯುವ ವೇದಿಕೆ ಏಪಲ ಆಭಾರಿ ಆದುಂಡು ಪಂಡ್ರೆ ಸಂತೋಷ ಪಡೆಪೆ. ವಿಶೇಷವಾದ ಪಥಸಂಚಲನ ಪನ್ಪುನಂಚಿನ ಒಂಜಿ ಸಬ್ಜೆಕ್ಟ್ ದೆತೊಂದು ಐನ ಮುಖಾಂತರ ನಮ್ಮ ಸಂಪ್ರದಾಯದ ಗೌಡ ಜಾತಿದ ಸಂಪ್ರದಾಯ ಎಂಚಿನ ಮಾತ ಉಲ್ಲನ ದುಂಬುದ ನಮ್ಮ ಜನಪದ ಕಲೆಕುಲು ಎಂಚಿನ ಉಲ್ಲ ಐನೊಂಜಿ ನಮ್ಮ ಈ ಈ ಸಮಾಜಕ್ಕೆ ಕುಡರ ತೆರಿಪದ ಕೊರ್ಪುನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ತೊಂದುಲ್ಲ. ಪಥಸಂಚಲನಡ್ ಬಾರಿ ಪೊರ್ಲುದ ವೇಷಲು ಇನಿ ಬೇತೆ ಬೇತೆ ಗ್ರಾಮಡ್ ನಿರೀಕ್ಷೆಯನ್ನು ಮೀರ್ದು ರೆಡಿ ಆವೊಂದುಲ್ಲ. ಐತ ಅವು ಎಂಚ ಏತ್ ಪೊರ್ಲಾಪುಂಡು ಪಂಡ ಎಲ್ಲೆ ನಮ್ಮ ತೂದೆ ಮನೋರಂಜನೆ ಪಡೆಯುವ ಒಂಜಿ ಆಸಕ್ತಿ. ದಾಯೆ ಪಂಡ ಐನ್ ದುಂಬು ಪನೆರೆ ಸಾಧ್ಯ ಇಜ್ಜಿ. ಬೇತೆ ಬೇತೆ ರೀತಿದ ವೇಷಭೂಷಣలు ಇತ್ತೆನೆ ರೆಡಿ ಆತ. ಎಲ್ಲೆ ನಮ್ಮ ಕಣ್ಣೆದುರ ಇನ್ನು ತೂವರಲ್ಲ.
ವೇಷ ರೆಡಿ ಉಂಡು ಎಲ್ಲೆ.
ಎಲ್ಲೆ.
ಸರಿ, ಓ ಮತ ಸ್ಪರ್ಧೆಲುಲ್ಲ?
ಸ್ಪರ್ಧೆ ಇತ್ತೆ ವಾಲಿಬಾಲ್ ದಿತ್ತ, ಹಗ್ಗ ಜಗ್ಗಾಟ ದಿತ್ತ, ಅಂಚನೆ ಪೊಂಜನಕ್ಲೆಗ್ ಥ್ರೋಬಾಲ್ ದಿತ್ತ. ಬೊಕ್ಕ ನಮನ ಪೊಸತ್ ಮದ್ಮಯನಕ್ಲೆಗ್ ಒಂಜಿ ವರ್ಷ ಉಲಾಯ್ದಕ್ಲೆಗ್ ಒಂಜಿ ಪಾಲಡೆ ಉಪ್ಪುನಂಚಿನ ಉಪ್ಪು ಉಪ್ಪು ಮುಡಿ ದೀತ. ಅಂಚನೆ ಪಾಲಡೆ ಉಪ್ಪುನ.
ಹೊಸ ಮದ್ಮೇಲೆ ಮಾತ್ರ?
ಹೊಸ ಮದ್ಮಯರ್ ಪಂಡ ಕೆಲವು ಇತ್ತೆ ಕೆಲವುದಕ್ಲೆ ಇಂಟ್ರೆಸ್ಟ್ ಇಪ್ಪೆರ್. ಇತ್ತೆ ಪೊಸತ್ ಇಂಟ್ರೆಸ್ಟ್ ಇಪ್ಪುನಿಗೆ.
ಪರತ್ ಕಮ್ಮಿ. ಇರೆಗ್ ಮದ್ಮೆ ಆತಂಡೆ?
ಅತ್ತ ಅವು ಈರೇ ಗೊತ್ತ, ಹೆಂಗ್ ಗೊತ್ತಿಜ್ಜಿ ಹೆಂಗ್ ಮದ್ಮೆ ಆತಂಡೆ.
ಮದ್ಮೆ ಆತದೆ.
ಅಂದ.
ಓಕೆ, ಇತ್ತೆ ಹೊಸದ್ ಮದ್ಮೆ ನೆಕ್ಲೆ ಅಂಚಿತ್ತೊಂಜಿ ಕಾರ್ಯಕ್ರಮ.
ಕಾರ್ಯಕ್ರಮ ಉಂಡು.
ಬೊಕ್ಕೆ ಬೇತೆ?
ಬೇತೆ ಜೋಕ್ಲೆಗ್ ರಿಲೇ ಉಂಡು. ಬೊಕ್ಕ ಸ್ಪಾಟ್ ಗೇಮ್ ಆಯೋಜನೆ ಮಲ್ತ. ಜೋಕ್ಲೆನ್ ತೂದು ಕೆಲವು ಪಿಟೆ ಪಿಟೆಲ್ ಬತ್ತಿಪ್ಪ, ಅಕ್ಲೆಗ್ ಒಂಜಿ ಮನರಂಜನೆ ತಿಕ್ಕೊಡು. ಒಂಜಿ ಸೈಡ್ ಅಕ್ಲೆಗ್ ಸ್ಪಾಟ್ ಗೇಮ್ಸ್ ಐಡಿಯಾಸ್ ದೀತ ಅಂಚ.
ಇತ್ತೆ ಕಾರ್ಯಕ್ರಮಡು ಇತ್ತೆ ಎಲ್ಲೆ ಒಂಜಿ ಮೇರ್ ಪಂಡೆರ್ ಪಥಸಂಚಲನ ಅಂದ್, ಐಟ್ ದಾದ ಮಾತಿಪ್ಪುಂಡು?
ಐಟೆರೆಗ್ ನಮನ ಕರಂಗೋಲು ಪುರುಷರ ಕಟ್ನವು ಕಂಬಳ ಬೊಕ್ಕ ಕುದುರೆ ಗಾಡಿ ಉಂಡು. ಬೊಕ್ಕ ರಡ್ಡ್ ಮೂಜಿ ಬೇತೆ ಬೇತೆ ಟ್ಯಾಬ್ಲೋದ ಲೆಕ್ಕ ವ್ಯವಸ್ಥೆ ಮಲ್ದೆರ್. ಅವು ಎಂಚ ಪಂಡ ನಮ್ಮ ಪನೆರ ಆಪುಜಿ ಎಂಚ 43 50 ಗ್ರಾಮ ಸಮಿತಿರ್ದ್ ಬರೊಂದುಲ್ಲೆರ್. ಒಂಜೊಂಜಿ ಗ್ರಾಮಡ್ದ್ ಇಂಚ ಇಂಚ ಅಕ್ಲ್ನ ಅಕ್ಲ್ನ ಕಾನ್ಸೆಪ್ಟ್ ಅವು ಅಕ್ಲೆ ಅಕ್ಲೆ ಬಿಡ್ತಾರೆ. ಅವು ಎಂಕ್ಲೆಗ್ ಐಡಿಯಾಸ್ ಇಪ್ಪುಜಿ. ಬಟ್ ಎಂಕ್ಲೆ ಈತ್ ಪಕ್ಕ ಒಂದು ಇತ್ತೆ ಪನ್ನವು ಈತ್ ಇಪ್ಪುಂಡು ಐಟ್. ಅವು ಅತ್ತಂದೆ ಅಕ್ಲ ಮನೋರಂಜನೆ ಸಂಬಂಧಪಟ್ಟವು ಇತ್ತೆ ನೇಜಿ ನಡಪುನವು, ನಾಟ್ಯದ ಬೇತೆ ಬೇತೆ ಯಕ್ಷಗಾನ ವೇಷ ಇಪ್ಪು, ಜನಪದ ಶೈಲಿ ಇಪ್ಪು, ಅಕ್ಲ್ನ ಡ್ರೆಸ್ ಮುಖಾಂತರ ಬರ್ಪೆರ್. ಪಂಡ ಅವೆಕ್ಕೆ ನಮ್ಮ ಒಂದು ಅಂಕದೀತ ಐಕೆ 10,000 ಪ್ರೈಸ್ ಉಂಡು. ಬೊಕ್ಕ ಸಮಗ್ರ ಪ್ರಶಸ್ತಿ ಒಂಜಿ ಸೆಟ್ ಮಲ್ದೆ. ಎಂಚ ಪಂಡ ಈ ಮಾತ ಗೇಮ್ಸ್ ಎಕಡೆ ಪಂಡತೆ ಐತೊಟ್ಟಿಗೆ 10 ಸಂಚಲನ ಬೋಡೆ ಇತ್ತಿನಕ್ಲೆಗ್ ಒಟ್ಟುಗು 25,000 ಕೊರ್ಪ. ಟೈಮ್ ಬಾರಿ ಇಂಪಾರ್ಟೆಂಟ್.
ಟೈಮ್ ಬಾರಿ.
ಕರೆಕ್ಟ್ ವರ್ಮ ಗಂಟೆ ಮುಲ್ಪ ಏರ್ ಟೋಕನ್ ವ್ಯವಸ್ಥೆ ಮಲ್ದ ರೀಚ್ ಆಪೇರ್ ಅಕ್ಲೆ ಅಲ್ನ ಕೌಂಟ್ ಮಲ್ಪ ಮಾತ ವ್ಯವಸ್ಥೆ ಶಿಸ್ತುಬದ್ಧವಾದ ಒಂಜಿ ಪಥ ಸಂಚಲನ ಇಡೀ Belthangady ತಾಲೂಕು ನಡತಿಪ್ಪರವಲ್ಲ ಅಂಚಿನ ಸಂಚಲನ ಎಂಕ್ಲು ಮಲ್ತಾರೆ ಈ ಸರ್ತಿ ಮಲ್ತೊಂದುಲ್ಲ.
ಎಂಚ ರೆಡಿ ಆತಾರ ಗೊಬ್ಬರ?
ಖಂಡಿತವಾದ್ಲ ಎಂಗ್ಲ ಸುಮಾರು ಒಂಜಿ ತಿಂಗಳು ದಿಂಚಿ ಕ್ರೀಡಾಂಗಣ ಸುಸಜ್ಜಿತವಾದ ತಯಾರು ಮಲ್ತೊಂದುಲ್ಲ. ಅಂಚಾದ್ ಖಂಡಿತವಾದ ಯಶಸ್ವಿ ಆತ. ಪ್ರತಿ ಗ್ರಾಮ ಸಮಿತಿ, ತಾಲೂಕುದ ಪ್ರತಿ ಗ್ರಾಮ ಸಮಿತಿಗ್ಲ ಭೇಟಿ ಮಲ್ತದ. ಅಂಚಾದ್ ಮಾತಾ ಗ್ರಾಮ ಸಮಿತಿಗ್ಲ ಬರ್ಪುನ ನಿರೀಕ್ಷೆ ಉಂಡು. ಇನಿ ಇನಿ ಮುಟಲ ಎಡೆ ನಿರೀಕ್ಷೆ ಅಕ್ಲೆ ಎಂಕ್ಲೆನ್ ಫೋನ್ ಮಲ್ತದ ಅಕಲ್ಲ ಶ್ರಮದಾನಗೋಸ್ಕರ ನಮ್ಮೊಟ್ಟು ಭಾಗವಹಿಸೊಂದು. ಅಂಚಾದ್ ಖಂಡಿತವಾದ ಕಾರ್ಯಕ್ರಮ ಯಶಸ್ವಿ ಆಪುಂಡು.
ಓಕೆ ಸರ್, ಎಂಚ ರೆಡಿ ಆತಾರ?
ಎಂಕ್ಲೆ ಬಾರಿ ಪೊರ್ಲುಡಿತ್ತ ತಯಾರಿ ಯಾವೊಂದುಂಡು. ಮರಂದಕ್ಕ ಒಂಜಿ ವಾರ ದಿಂಚಿ ಮಾತಾ ಜವನೀರು ಪ್ರತಿ ಗ್ರಾಮ ಸಮಿತಿರ್ದು ಕಾರ್ಯಕರ್ತರು ಬತ್ತದು ಎಡ್ಡೆ ರೀತಿಡ್ ಕೆಲಸ ಮಲ್ತೊಂದುಲ್ಲೆರ್. ಅಂಚನೆ ಎಂಕ್ಲ ಒಂಜಿ ಎಡ್ಡೆ ಕಾನ್ಸೆಪ್ಟ್ ಪಂಡ ಎಂಕ್ಲ್ನ ಸ್ವಜಾತಿ ಬಾಂಧವ್ಯರು Belthangady ತಾಲೂಕುಡು ಮಾಜಿ ಸೈನಿಕರು ಉಲ್ಲೆರ್. ಅಗ್ಲೇನ ಈ ಕಾರ್ಯಕ್ರಮ ಎಂಕ್ಲು ಗುರುತಿಸವರಲ್ಲ. ಅಗ್ಲೇನ ಈ ಕಾರ್ಯಕ್ರಮ ಲೆತ್ತದು ಒಂಜಿ ಮೆರವಣಿಗೆ ಮುಖಾಂತರ ಲೆತ್ತ ಬತ್ತದು ಅಗ್ಲೆ ಒಂಜಿ ಸನ್ಮಾನ ಕಾರ್ಯಕ್ರಮ ಉಂಡು. ಐನ್ಲ ಒಂಜಿ ದೀವೊಂದು ದಯಪಂಡ ಎಂಕ್ಲ ಸಮಾಜದಾಗ್ಲೆ ದೇಶ ಸೇವೆಗೋಸ್ಕರ ಏತ್ ಜನ ಕೆಲಸ ಸೇವೆ ಕೊಡ್ತೇರು ಐನ್ ಎಂಕ್ಲೆ ಈ ಒಂದೆಟ್ ಯುವ ವೇದಿಕೆದ ವತಿರ್ದೆ ಆಗ್ಲೇನ ಸನ್ಮಾನಿಸವರಲ್ಲ.
ರೆಡಿ ಇಲ್ಲ ಸರ್ ಗೊಬ್ಬರ?
ರೆಡಿ ಇಲ್ಲ ಸರ್. ಪೊರ್ಲನೆ ಗೌಜಿ ಗಮ್ಮತ್ತು ಮನ್ಪುಂಡು ಎಂಕಲ್ ಇತ್ತೆ.
ಗೌಜಿ ಗಮ್ಮತ್.
ಅಂದ್. ಬೊಕ ಮಧ್ಯಾಹ್ನ ಒಂಜಿ 10,000 ಜನ ಸೇರು. ಆ 10,000 ಜನಕ್ಕೂ ಮೂಲು ವನಸ್ತ ವ್ಯವಸ್ಥೆ, ನಾನ್ ವೆಜ್ ಮಂತದ ಕೋರಿ ಸುಕ್ಕ.
ಕೋರಿ ಸುಕ್ಕ ಪೂರ ಉಂಟು.
ಹಾ, ಗಮ್ಮತ್.
ಎಲ್ಲ ಗಮ್ಮತ್ ಉಂಟು.
ಗಮ್ಮತ್ತು.
ಸರ್ ಮಾತಾಡ ಎಂಚ ಲೆಪ್ಪುವರ?
ಯಾನ್ ಕುಡೋರ ವಿನಂತಿ ಮಲ್ತೊಂದಿಪ್ಪುನ ಪ್ರತಿ ಗ್ರಾಮದ ಸ್ವಜಾತಿ ಬಾಂಧವರಿಗೆ ಬೋಡ ಮಾತ ರೀತಿಡ್ಲ ಇನ್ವಿಟೇಷನ್ ಕೊಡ್ತುಂಡು. ನನೊರ ಪನೊಂದುಲ್ಲೆ, ಮಾತೆರ್ಲ ಕುಟುಂಬ ಸಮೇತ ಬತ್ತದು ಈ ಕಾರ್ಯಕ್ರಮ ಯಶಸ್ವಿ ಮಲ್ಪೊಡು, ಖುಷಿ ಪಡೆ ಒಂಜಿ ಆಶಯ.
ಪೊಂಜನಕುಲು ಬಾರಿ ಇತ್ತುಲೆ ಬಾರಿ ಸೋಕುಡು ಒಂಜಿ ಒಲಿ ಪೂರ ಕಾರ್ತದ ಐನೊಂಜಿ ರಂಗ ರಂಗ ಜೋಡ್ಸದಿ ಒಂದುಲ್ಲೆರ್. ಮಾತೆರ್ಲ ಒಟ್ಟು ಸೇರ್ದು ಒಣಸು ಪೂರ ಆದ್ ಇತ್ತೆ ರೆಡಿ ಮಲ್ತೊಂದುಲ್ಲೆರ್. ಅಕ್ಕ ನಮಸ್ತೆ, ದಾದ ಅಂತೊಲ್ಲಾರ್?
ಎಂಕ್ಲ ಕೆಲಸ ಮಂತೊಂದುಲ್ಲ ಎಲ್ಲ ಎಲ್ಲದ ನಡಪುನ ಕಾರ್ಯಕ್ರಮದ ಬಗ್ಗೆ.
ಏತ್ ಜನ ಸೇರು?
ಸೆಲ್ಫಿ ಸೆಲ್ಫಿ ಒಂಜಿ 10,000ದ ನಿರೀಕ್ಷೆ ಉಲ್ಲ ಎಂಕ್ಲ.
10,000?
10,000 ಜಾಸ್ತಿ ಆತಂದ್ರೆ ಕಡಿಮೆ ಇಜ್ಜಿ. ಪಂಡ ಆತ್ ಸೋಷಿಯಲ್ ಮೀಡಿಯಾ ಪೂರ ಎಂಕ್ಲ ಪ್ರಚಾರ ಮಲ್ತೊಂದುಲ್ಲ ಅಂಚ.
ಅಂದ್.
ಸರಿ.
ಪೂರ ಪೂರ ಎಲ್ಲ ಗಮ್ಮತೆ.
ಗಮ್ಮತ್.
ಗೌಜಿ.
ಗೌಜಿ ಗಮ್ಮತ್. <laughs> ಗೌಡಿಯರ್ನಕ್ಲ ಗೌಜಿ ಗಮ್ಮತ್ ಎಂಕ್ಲ ಎಲ್ಲ ಎಲ್ಲ.
ಮೇಡಮ್ ನಮಸ್ತೆ.
ನಮಸ್ತೆ.
ಎಂಚಲ್ಲಾರು?
ಹುಷಾರಿಲ್ಲ.
ಓಕೆ ಎಲ್ಲ
ಎಲ್ಲೆ ಎಲ್ಲೆ ಗಮ್ಮತ್ ಎಂಗ್ಲ.
ಎಂಕ್ಲಿಗ್ ಗೊಬ್ಬೇರೆ.
ನೀರ್ ಗೊಬ್ಬರ ಇಜ್ಜ?
ಖಂಡಿತ ಗೊಬ್ಬೇರೆ.
ಖಂಡಿತ ಗೊಬ್ಬರ. ಬರ್ಪನಕ್ಲೆ ಬರ್ ಲೆಪ್ಲಿ.
ಮಾತೆರ್ನ ಲೆಪ್ಪೆರು.
ಬಲೆ ಬಲೆ ಬಲ್ಲಿ.
ಅಂದ್ ಯಾಲ್ನ ಬರ್ಪೇನ ಇಲ್ಲ ಅಲ್ದಕ್ಲು ಬರ್ಪೇರು ಮಾತೆರ್ಲ ಬಲ್ಲೆ.
ಪಾತೆರ್ಲ ಬಲ್ಲಿ. ಅಕ್ಕ ರೆಡಿಯಾ?
ರೆಡಿ.
ದಾಯ್ತ ಅಂತ ಗೊಬ್ಬರ ಎಲ್ಲ?
ಎಂಕ್ಲ ಹಗ್ಗ ಜಗ್ಗಾಟಗುಲ್ಲ, ಥ್ರೋಬಾಲ್ ಗುಲ್ಲ, ಬಳ್ಳ ಒಯ್ಪೆರಗುಲ್ಲ.
ಬಳ್ಳು ಒಯ್ಪುಣ್ಣಿ, ಬಳ್ಳು ಒಯ್ಪುಣಲ್ಲ, ಹಗ್ಗ ಜಗ್ಗಟ್ಲ.
ಹಗ್ಗ ಜಗ್ಗಾಟ.
ಅಕ್ಕ ನಮಸ್ಕಾರ. ಪಂಚಾಯತ್ ಅಧ್ಯಕ್ಷರು ಎಂಚಾಪುಂಡು ಮೂಲು ಎಲ್ಲ ಕೆಸರಡು?
ಕೆಸರಡ್ ಒಂಜಿ ಇತ್ತೆ ಗೊಬ್ಬು ಬಾರಿ ಗಮ್ಮತ್ ಆವೊಡು. ಅಂಚ ಮಾತ ರಂಟಿಂಚಿ ಮಾತ ಪ್ರಯತ್ನ ಮಲ್ತೊಂತುಲ್ಲೆರ್ ಪೂರ ಬೇಲೆ ಎಂಕಲ್ಲ ಒಂತೆ ಸೇರ್ಲ ಎಂಕಲ ಐಕೊಂತೆ ಹೆಲ್ಪ್ ಮಲ್ತೊಂದುಲ್ಲ ಅಂತೆ.
ಹೆಲ್ಪ್ ಮಂತೊಂದುಲ್ಲ. ಎಸ್, ಬಾರಿ ಮಲ್ಲ ಅತಿಥಿ ಗಣ್ಯರ್ಲ ಬರೋಲ್ಲೇರು. ಮೈಸೂರದ ಮಾಜಿ ಸಂಸದರ ಚಿತ್ರ ಪ್ರತಾಪ್ ಸಿಂಹ ಎಲ್ಲ ಬರ್ಪೇರಿಗೆ ಅಲ್ಲ. ಬೊಕ ಬಾರಿ ಗೌಜಿ ಗಮ್ಮತ್ತು ಈ ಕಾರ್ಯಕ್ರಮಕ್ಕೆ ಮಾತ ರೀತಿಡ್ಲ ಯುವ ವೇದಿಕೆ ದಕ್ಲು, ಮಹಿಳಾ ವೇದಿಕೆ ದಕ್ಲು, ಇಡೀ ಗೌಡರ್ನ ತಂಡ ಪೂರ ರೆಡಿ ಆತಂಡು. ಗೌಡ್ರ ಗಮ್ಮತ್ತಿಗೆ ಗೌಜಿ ಉಂಡು, ಗಮ್ಮತ್ತುಂಡು, ಐತೊಟ್ಟುಗು ಬಾರ್ಜರಿ ಒಣಸಲುಂಡು, ಮಾತ ರೆಡಿ ಆತಂಡು. ಐತ ಒಟ್ಟುಗು ಎಲ್ಲದ ಸಂಪೂರ್ಣ ಕಾರ್ಯಕ್ರಮದ ನೇರ ಪ್ರಸಾರ Suddi News Belthangady ಉಂಡು. ಯೂಟ್ಯೂಬ್ ಚಾನಲ್ ನಿಕ್ಲು ಎಂಗ್ಲ ನೇರ ಪ್ರಸಾರ ಎಲ್ಲ ತೋಲಿ. ಎಲ್ಲ ಓಲಾಲ್ಲ ನಿಕ್ಲೆ ಬರ್ರ ಆಯ್ತಿಂದಾಂಡ ಬೇಜಾರ್ ಮನ್ಪೊಡ್ಚಿ. ಗೌಡ್ರನ ಸ್ವಜಾತಿದ ಅಕಲ ಪ್ರೋಗ್ರಾಮ್ ಛೇ ಗೌಡ್ರನ ಎಂಚಿನ ಮತ ಮಲ್ದಿರ ಎಂಕಲ ಇಂಚಿತ್ತನೆ ಪ್ರೋಗ್ರಾಮ್ ಮಲ್ಪೊಡು ತಿರಗಲ್ಲ ತರಟಿತ್ತು ನಂಡ ಎಲ್ಲ ಎಂಗ್ಲ ಲೈವ್ ತೂಲೆ. ಇಡಗ ಬರ್ರ ಆಯ್ತಿಂದಾನ ಲೈವ್ ತೂಲೆ. ಪೂರ ಲೈವ್ ಉಂಡು, ಗಮ್ಮತ್ತುಂಡು, ಗೌಜಿ ಉಂಡು. ಎಲ್ಲದ ಕಾರ್ಯಕ್ರಮ ಎಂಕಲ್ಲ ರೆಡಿ ಆತ, ನಿಕಲ ರೆಡಿ ಅಲೆ. ಎಲ್ಲ ಮೂಲು ಕಂಡರ್ ದಾದ ಮಾತಾಪು ನೈನ್ಲ ಕೂಡ ಗಮ್ಮತ್ತರ ತೋಜ್ಪವ. ಪಂಚೇಶ್ ಕೆ charmadi ನೊಟ್ಟುಕು damodardondole, Suddi News, ಹಳೆಕೋಟೆ.